ಈ ಮನಿ ತಗೊಂತಿರ್ತಿರಲ್ಲ, ನಾ ಇಲ್ಲ ಅಂತ ತೆಗೆದು ಬೇರೆ ಮನೆಗೆ ಹಾಕಕ್ ಬರಂಗಿಲ್ಲ ನಾನು.
ಇಲ್ಲಂತ ತೆಗಿಬೋದ್ರಿ.
ಬೇರೆ
ತೆಗದಿವಿ ಅಂದ್ರ ನಿಮ್ದು ರೇಷನ್ ಕಾರ್ಡ್ ಬಂದಾಗ.
ಅದು ಹೊಯ್ಕೋತ ಹೋಲ್ದಾಕ ಮುಂದೆ ನನ್ನ ಈ ಮನೆ ತೆಗೆದು ಹಾಕಕ್ ಬೇರೆ ಕಡೆ ಹಾಕ್ಬೋದ ನನ್ನ?
ಆ ಆಪ್ಷನ್ಸ್ ಇಲ್ರಿ ಇದ್ರಾಗ.
ನೋಡ್ರಿ, ಹೆಂಗಾರ ಮಾಡಿ ಒಂದ್ ಯಾವ್ದಾರು ಚಲೋ ಮನೆ ನೋಡಿ ಹಾಕ್ಬಿಟ್ರಪ್ಪ ನನಗೆ. ಇವ್ ನೋಡಿ ರಗಡೆ ಆಗ್ಬಿಡ್ತೀವಿ ಅವ್ರ ಸಂಬಂಧ. ಅವ್ರಿಬ್ರು ನೋಡಿ ಆ ಬೆಂಗಳೂರು ಸ್ಟೈಲ್ನಾಗ ಮಾತಾಡ್ತಾರ, ನಾನು ಹೇಳ್ತ ನೋಡಿ ಯಪ್ಪೋ ಯಾವ್ಯಾವ ಭಾಷೆ ಮಾತಾಡ್ತಾರ ಆಕೆಗೆ ಗೊತ್ತಿಲ್ಲ.
ಸ್ಕೂಲ್ನ್ಯಾಗ ಹಂಗ ಮಾಡ್ತಾರ್ರಿ ಅವ್ರು.
ಮೇಡಮ್ ಅವ್ರೇ, ಹೆಂಗ್ರಿ ಸ್ಕೂಲ್ನಾಗ ಆಕಿ?
ಹಾ. ಸ್ಟಾಪ್ನ್ಯಾಗ ಅಷ್ಟ್ರ ಜೋಡಿ ಕುಂತಾಗ ಒಂದ್ ಭಾಷೆ ಬೇರೆ, ಟೀಚ್ ಮಾಡುವತ್ನ್ಯಾಗ ಒಂದ್ ಭಾಷೆ ಬೇರೆ, ಪೇರೆಂಟ್ಸ್ ಮುಂದ ಒಂದ್ ಭಾಷೆ ಬೇರೆ.
ಹ್ಞೂ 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 ಹ್ಞೂ. ಅಂದ್ರೆ ಆಕಿ ಹೂಸ್ಗಳು ಜಾತಿ ಆಕೆ ಹಾಕಬೇಕು.
ಏನ್ ನಾವು ಗೊತ್ತಿಲ್ರಿ.
ನನ್ ಕುಡಿದಾಗ ಅಲ್ಲಿ ಖಾಲಿ ಬೀಳಂಗಿಲ್ಲ, ಒಂದ್ ದಿವ್ಸ ಖಾಲಿ ಬಿದ್ದಿಲ್ಲ. ಮದುವೆ ಆಗಿ ದಿವಸ ಆತಲ್ಲ, ಬರ್ರಿ ಮಮ್ಮರ ನಿಮ್ಮ ಪಾದ ಪೂಜೆ ಮಾಡ್ತಂತ ಒಂದ್ ದಿವ್ಸ ಅಂದಿಲ್ಲ ಆಕಿ.
ಸಿಟಿ ಒಳಗ್ ಬೆಳೆದಾರಲ್ರಿ ಅಂಕಲ್, ಹಂಗಾಗಿ ಒಂದ್ ಸ್ವಲ್ಪ.
ಅಲ್ಲ, ಆಕೆ ಎದ್ರಾಗಳ ಬೇಡ ಬಿಡ್ರಿ. ನನ್ನ ಸ್ವಂತ ಹೆಂಡತಿನ ಒಂದ್ ದಿವ್ಸ ನನ್ನ ಕಾಲು ಮುಟ್ಟಿಲ್ಲ, ಇನ್ನು ಈಕೆ ಯಾವಕ್ಕೆ ಬಂದಾಕಿ ಹೌದಿಲ್ರಿ?
ನೀವ್ ಇಟ್ಕೊಳ್ಳೋದ್ರ ಮೇಲೆ ಹೋಗತ್ರಿ ಅದು.
ನಾ ಇಟ್ಕೊಂಡಿಲ್ರಿ, ನಾ ಆಕಿನ ಕಟ್ಕೊಂಡಿನ ಆಕಿನ.
ಕಟ್ಕೊಂಡಿರಿ. ಸ್ಟಾರ್ಟಿಂಗ್ ಯಾವ ರೀತಿ ನೀವು ಸಲಿಗೆ ಕೊಡ್ತಿರ್ಲಿ ಅದ್ರ ಮೇಲೆ ಹೋಗತ್ತದ.
ನನ್ನ ಮಗನ ಮುಖ ನೋಡಿ ಸುಮ್ಮದಿನ್ರಿ ನಾನು.
ಅವ್ರ ಹೆಂಗದಾರ್ರಿ ನಿಮ್ ಮಗ ನಿಮ್ ಜೋಡಿ?
ಹ್ಞೂ. ಹೆಂಗದ್ರ ಏನು ದೇವ್ರ ಹತ್ತಿದ್ ಮಾತ್ರಪ್ಪ. ಅವ್ರ ನೋಡ್ರಿ, ಈಗ ಇಬ್ರು ಕಾಫಿ ಕುಡಿದ್ರೆ ಕುಡ್ದು ಹೋಗ್ಬಿಟ್ರು ಅವರು.
ಹಾ ರೀ.
ನನಗೆ ಇಲ್ಲಿಂದ ತನ ಹೊಯ್ಕೊಳತೀನಿ, ನಂಗೆ ಶುಗರ್ ಆಗತ್ತಂತ ಹೇಳ್ತಾರೆ. ನಾ ಶುಗರ್ ಹಂಗೆ ಕಾಣ್ತೀನ ಹೆಂಗ್ರಿ?
ಹಂಗಿಲ್ರಿ ಅದ. ನಿಮ್ ಮ್ಯಾಲ ಭಯಂಕರ ಜೀವದಾರ ನಿಮ್ ಮಗ ನಿಮ್ ಸೊಸಿ.
ಅದಕ್ಕೆ ನಂಗೆ ಏನು ಕೊಡ ನನ್
ಶುಗರ್ ಬರಬಾರ್ದು ನಮ್ಮ ಮಾವುಗ ಅಂತೇಳಿ ಮುಂದಾಲೋಚನೆ ಅವ್ರದ.
ಹ್ಞೂ ಹ್ಞೂ, ಹಿಂಗ.
ಹಾ ರೀ.
ಹ್ಞೂ ಗುರುಗಳ, ಅದಕ್ಕೆ ಗುರುಗಳು ಬೇಕಂತಾರಲ್ಲ, ಇದಕ್ಕೆ ನೋಡ್ರಿ.
ನಡಿತೀನ್ರಪ್ಪ. ಈ ಅಜ್ಜ.
ಅವರು ಪೇಟೆಗೆ ಹುಟ್ಟ್ಯಾರೆ, ನಾವು ಉಳ್ಳಾಗಡ್ಡ್ಯಾಗ ಹುಟ್ಟಿವಿ.
ಹೌದ್ರಿ.
ಏನು ಮಾತಾಡ್ತೀರಿ ಗುರುಗಳು ನೀವು? ಏ ನಿಮ್ಮ
ಅಲ್ಲ, ಈ ಅಜ್ಜ ಉಳ್ಳಾಗಡ್ಡಿ ರೇಟ್ ಬಿದ್ದ ಈ ನಮನಿ ಹರ್ಯಾಡ್ತಾನು. ಒಂದ್ ವೇಳೆ ಇದ್ರದ ವಾದ ವರ್ಷಿನ ರೇಟ್ ಏನ್ರ ಇತ್ತಂದ್ರ ಚಿಮ್ಮೆ ಬಿಡ್ತಿದ್ ನಮ್ಮನ.
ನಮಸ್ಕಾರ.
ನಮಸ್ಕಾರ. ನಾವು ನೀವು ಉಳ್ಳಾಗಡ್ಡಿ ರೇಟ್ ಬಿದ್ದ ಮುದುಕಾಗ ಉಳ್ಳಾಗಡ್ಡಿ ಯಾವ್ದು, ಮೂಲಂಗಿ ಯಾವ್ದು, ಯಾವ್ದು ಗೊತ್ತಾಗವಲ್ದ. ಇವನ್ ಜೋಡಿ ಕೂತ್ರೆ ನನಗೂ ಹುಚ್ಚಿಡಿತೈತಿ.
ಸರ, ಏನ ಅನ್ನಾಕತ್ತೀರದ ಗುರುಗಳ?
ಏನಿಲ್ಲ ಮೇಡಮ್ ಅವ್ರನ್ನ ಕರಿತೀನಂತಂದೆ.
ಹಾ, ಚಲೋ ಮಾಡಪ್ಪ, ಕರಿ ಹೋಗಿ ಮೊದಲು ಅವ್ರು ಕರೆದು ಕರ್ಕೊಂಡು ಹೋಗ್ಬಿಡಿಯಪ್ಪ.
ಮೇಡಮ್ ಅವ್ರ, ಓ ಮೇಡಮ್ ಅವ್ರ,
ಹಾ, ಬಂದೆ ಬಂದೆ ಸರ್, ಬಂದೆ.
ಬರ್ರಿ, ಟೈಮ್ ಬಾಳ ಆಗೈತಿ.
ಏ, ಬಂದೆ ತಡ್ರಿ ಸರ್, ಬಂದೆ ಸರ್, ಬಂದೆ ರೀ. ಹೋಗ್ ಬರ್ತೀನಿ ರೀ, ಹೋಗ್ ಬರ್ತೀನಿ. ಅತ್ತೆಯವ್ರಿಗೆ ಹೇಳಿ ಹೋಗ್ ಬರ್ತೀನಿ ಅಂತೆ ಸರ್. ನಡ್ರಿ ಹೋಗೋಣ.
ಬರ್ರಿ ಮೇಡಮ್ ಅವ್ರ. ನಾಸತಿ ಆಗೈತಿಲ್ರಿ.
ಹೋಗ್ ಬರ್ತೀನಿ.
ಯಾವ ಹೋಗೋದಾತು, ಕಾಲ ಚಪ್ಪಲ್ ಹಾಕೋ ಹಂಗ ಓಕೆ ಏನು?
ಅಲ್ಲೇನಾರು ಚಪ್ಪಲ್.
ಹ್ಞೂ, ಹೊಡೆದಂಗ ಮಾಡಿದಲ್ಲ.
ಅಂಕಲ್, ಕೆತ್ರಿ ಚಂತಂಗೆ.
ಕೆತ್ತದಲ್ಲೋ ಮರೆ.
ಅದೇನೋ ಮತ್ ಮೂಲಂಗಿ ಕೆತ್ತನಂದ್ರಲೇ.
ತಿಕ್ಕುದು.
ತಿಕ್ರಿ ತಿಕ್ರಿ.
ತಿಕ್ರಿ, ಚೆನ್ನಾಗ್ ತಿಕ್ಕುದಾರ ಮಾಡ್ರಿ. ಏನ್ ಮಾಡ್ಲಿ ಅಂತ ಚಿಂತಿಲ್ಲ.
ಬರ್ರಿ ಮೇಡಮ್, ಟೈಮ್ ಆಗೈತಿ ಬರ್ರಿ.
ಯಾವ ಏರಿಯಾ ಕಡೆ ಹೋಗುದ್ರಿ ಈಗ?
ನಾನೇನು ಮಾಮೂನ ಮಾಡ್ರಿ, ಏನ್ ಮಾಡ್ರಿ ಇವ್ರ? ಅಕ್ಕಿ ಒಂದ್ ನಮ್ಮನೆ ಅಸಹ್ಯ ಮಾಡ್ತಾಳೆ. ಇವ ಮಾಸ್ತರ್ ಯಾರು? ಇವ ಸಾಮಾನ್ಯ ಸೂತ್ರ ನನಗೆ ಅಸಹ್ಯ ಮಾಡ್ಬೋದ ನೀವು? ಹೋಗ್ಲಿ, ಅವ್ರದ ಟೈಮ್ ಚಲೋ ಐತೆ, ನಂದೇನೈತಿ ಬಿಡಪ್ಪ. ಎಷ್ಟು ಕುಂಡ್ರು ಐತೆ ನೋಡಿ ನನ್ನ ಜೀವನ. ಈಗ ಅವ್ರು ಬಂದಾಗ ಊಟಕ್ಕೆ ಕೊಡೋದು, ಊಟ ಮಾಡಿದಾಗ ಊಟಕ್ಕೆ ಹೋಗೋದು, ಚಾ ಕೊಟ್ಟ ಚಾ ಕುಡಿ, ಜೀವನ ಇಷ್ಟ ಹೊಂಟು ನಂದು. ಅದೆಲ್ಲ ಸ್ವಚ್ಛ ಮಾಡೋದಲ್ಲ, ಇದೆಲ್ಲ ಸ್ವಚ್ಛ ಮಾಡಿ, ಇದೆಲ್ಲ ಸ್ವಚ್ಛ ಮಾಡು. ಕಿತ್ ಕಿತ್ತದನ್ನ ಕಿತ್ತ. ಗುಡ್. ಬೇ ಬಿತ್ತೆ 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 ಲೇ, ನಾನು ತಲೆ ಮೇಲೆ ಹೋಗಿತ್ತೆ ಏನ್ ಸುದ್ದಿ ಹುಚ್ಚ. ಹಾ ಬಿಡು, ಅದ್ ಸ್ವಚ್ಛ ಮಾಡ್ಬಿಡು ಪೂರ್ತಿ. ಸಾಬಾಸ್ ಹಿಡಿಪ್ಪ, ಅದು ಬರ್ತಾನೆ ಕಿತ್ ಬಿಡು. ಆ ಜಗಕ್ಕೆ ಬರ್ತಲ್ಲಿ.
ಏ ನಾನು.
ಈ ಕಡೆ ತೆಗಿ, ಈ ಕಡೆ ತೆಗಿ. ಲೇ ಬಿತ್ರೆ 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 ಬಿತ್ರೆ. ಬರ್ಲಿ, ಎತ್ ಬರ್ಲಿ, ಲಘು ಎತ್ ಬರ್ಲಿ.
ಬರ್ರಿ.
ಏನ್ ಕೆಟ್ಟದನ್ರಿ ಮುದುಕ?
ಯಾಕ್ರಿ?
ಏ ಸರ್ ಬಿಡ್ರಿ, ನಾ ಕೇಳಿದ್ರ ಕೊಡ್ತಿದ್ದವ ಮೆಣಸಿನ್ಕಾಯಿ.
ಇಲ್ಲಿ ಕೇಳಬಾರ್ದ್ರಿ, ಕೈ ಹಾಕಿ ಸುಮ್ ತಗೊಂಬಂದ್ಬಿಡ್ದು, ಎಷ್ಟ್ ಸಿಗ್ತಾವ ಕೈಗೆ ಅಷ್ಟ.
ಹಾ. ಅಂದ್ರ ಹೊಡದ್ರ ನನಗ ಹೊಡಿಲಿ ಅಂತೀರ ನೀವು?
ಸಾಲಿ ಮಾಸ್ತರ್ಗಳಿಗೆ ಹಂಗೇನ್ ಮಾಡಂಗಿಲ್ರಿ ಅವ್ರು.
ಬಿಡ್ರಿ.
ಬರ್ರಿ ಮೇಡಮ್ ಅವ್ರು ಕೂತಾರ ಇಲ್ಲಿ ಅಣ್ಣಾರ.
ಇಲ್ಲ.
ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ, ಬರ್ರಿ.
ಮನಿ ನಿಮ್ದ ಏನ್ರಿ?
ನಮ್ಮದ ರೀ.
ಹಾ ಹಾ, ಎಷ್ಟ್ ಮಂದಿ ಇದ್ರಿ ಮನ್ಯಾಗ?
ಯಾರು ಇಲ್ಲ, ನಾನು ಒಬ್ರ ರೀ.
ಒಬ್ಬರ ಅದ್ರ?
ಹ್ಞೂ ರೀ, ನಾ ಮದ್ವಿನ ಆಗಿಲ್ಲ ನಮ್ದು.
ಹೆಂಡ್ರ ಇಲ್ಲನ್ರಿ?
ಏನ್ರಿ ಇಲ್ರಿ, ಇನ್ನ ನಿಮ್ ಕಡೆ ಎಲ್ಲಾರ ಇದ್ರ ನೀವ ನೋಡ್ಬಿಡ್ರಿ.
ಮೇಡಮ್ ಅವ್ರ, ನಾವೇನು ಸಾಲಿ ಟೀಚರ್ಸು ಏನು ಮದ್ವಿ ಮಾಡೋ ಬ್ರೋಕರ್ಸ್ ರೀ?
ಏ, ಇಲ್ರಿ, ನೀವು ಕೇಳಿದ್ರಿ ಅದಕ್ಕೆ ಕೇಳಿದ್ವಿ ನಾವು. ಇದ್ರ ನೋಡ್ರಿ ನಿಮ್ಮ ಊರ್ ಕಡೆನ.
ಸಣ್ಣವ್ರ ಅದಿರಿ ಪಾಪ, ವಯಸ್ನಾಗ ಇನ್ನು ಮದಿವೆ ಆಗಿಲ್ಲ.
ಹ್ಞೂ ಹ್ಞೂ. ಇಲ್ರಿ.
ಸಣ್ಣ ಹುಡುಗಿ ನೋಡ್ಲಿ ಏನ್ರ ಒಂದ್ 12-13 ವರ್ಷದ ಹುಡುಗಿನ.
ನೋಡ್ರಿ, ನಿಮ್ಮ ಲೆಕ್ಕ ಇತ್ತಪ್ಪ ಅಂದ್ರ ನೀವು ಅಲ್ಲೇ ನಿಮ್ಮ ಊರಾಗ ಲಗ್ನ ಮಾಡೋಣ್ರಿ.
<laughs> ನಮ್ಮೂರಾಗ ಲಗ್ನ, ನಮ್ಮೂರಂದ ಹುಡುಗಿ, ನಮ್ಮೂರಂದ ಬಂಡೆ.
ಹ್ಞೂ ರೀ. ನಿಮ್ಮ ಊರಂದ ಹುಡುಗಿಲ್ರಿ. ಎಲ್ಲ ನಿಮ್ಮ ಕಡೆನ, ಒಟ್ಟ ಎಲ್ಲ ನಿಮ್ಗೆ ಒಪ್ಪಿಸ್ಬಿಡ್ತೀವಿ ನಾವು.
ಮೇಡಮ್ ಅವ್ರ, ಜನಗಣತಿಗೆ ಬಂದಿರಿ ನೀವು.
ಅಲ್ಲ, ಅವ್ರ ಎಷ್ಟ್ ಚಂದ ಹೇಳಾಕತ್ತಾರ ನೋಡ್ರಿ.
ಮೇಡಮರ, ಹೆಣಗಂಡಿನ ವ್ಯವಹಾರ ಮಾಡಕ್ ಬಂದಿರೋ ಏನ ಜನಗಣತಿಗೆ ಬಂದಿರೋ ನೀವು?
ಆ. ಮತ್ತ ಅವ್ರೇ ಹಂಗ್ರಿ ಮಾತಾಡ್ತಾರ್ರಿ? ನಿಮ್ ಕಡೆ ಹೆಣ್ಣು, ನಿಮ್ ಕಡೆ ಬಾಂಡೆ, ನಿಮ್ ಕಡೆ ಎಲ್ಲಾ ಅಂತಾರಲ್ಲ, ಮತ್ತ ಅವ್ರ ಮಾತಾಡೋದ್ ಗೊತ್ತಾಗೋಲ್ಲ.
ಬಂದಲ್ಲೇ ಸೂಕ್ಷ್ಮ ಇರ್ಬೇಕ್ರಿ ಮೇಡಮರ.
ಹಾ,
ಸೂಕ್ಷ್ಮ ಕೇಳ್ರಿ, ಜನ ರ್ಯಾಶ್ ಇರ್ತಾರ.
ಆಯ್ತ್ ತಗೋರಿ.
ಕೇಳ್ರಿ, ಕ್ವಶನ್ ಕೇಳ್ರಿ.
ಇದು ಏನ್ ಕೇಳ್ದ್ನಲ್ರಿ? ಅಲ್ಲ, ಮನ್ಯಾಗ ಫ್ರಿಜ್ಜು, ಟಿವಿ?
ಏನಿಲ್ರಿ ನಮ್ಮ. ನಾನು ಏನ್ ಬಂದಿಲ್ಲ, ಯಾರು ತರ್ಬೇಕು? ನಾವು ತಂದೆ ಇಲ್ರಿ.
ಗಂಡ ಮಾತಿದ್ದು.
ಹಾಸಿರ ಅದಾವಿಲ್ಲಪ್ಪ ಮಕ್ಕೊಕ್ಕ?
ಆಚೆ ಒಂದ್ ಕೌದಿ ಒಂದ್ ಕಂಬಳಿ ಇದಾವ್ರಿ.
ಅಲ್ಲ, ಅಡಿಗೆರ ಮಾಡ್ತೀರಿಲ್ ಮನ್ಯಾಗ?
ಏ, ಇಲ್ರಿ, ಮಂದಿ ಮನ್ಯಾಗ ಮಾಡಿ ಬರ್ತೇನ್ರಿ ನಾವು ಊಟ ರೀ.
ಮತ್ತೆ ಎಲ್ಲಿ ಮಕ್ಕೋತೀರಿ?
ಊರ್ ಅಕ್ಷಯ ಮಕ್ಕೋತೇನ್ರಿ.
ಅಗ್ಸ್ಯಾಗ ಮುಕ್ಕೋತೀರಿ?
ಅಕ್ಷಯ ಊಟ ಮಾಡಿ ಬಂದ್ ಅಕ್ಷಯಾಗ ಮಕ್ಕೋತೀನಿ.
ಏನ್ ಅನ್ನಕತ್ತೀರಿ ಅಗ್ಸ್ಯಾಗ ಮುಕ್ಕೋತೀನಂತ?
ಅಲ್ರಿ, ಮನಿ ಇರಾಕಿಲ್ಲ ಇಂತ ಬಂಗಾರದ ಮನಿ ಕಟ್ಸಿರ ಅಕ್ಷಯ ಯಾಕೆ ಮಕ್ಕೊಲ್ರಿ? ಬಂದ್ ಮನ್ಯಾಗ ಮಕ್ಕೋತಾರ, ಮನೆ ಮನ್ಯಾಗ ಊಟ ಮಾಡಿ ಬಂದ್ರಿ.
ಹೋಲ್ ಬಿಡ್ರಿ.
ಮೇಡಮರ, ಇದ್ರಾಗ ಇದ್ದದ್ದು ಕ್ವಶನ್ಗಳು ಕೇಳ್ರಿ.
ಹ್ಮ್.
ಅವ್ರ ಎಲ್ರಿ ಯಾಕೆ ಮಕ್ಕೋಲ್ರಕ್, ಎಲ್ರಿ ಯಾಕೆ ಉಣ್ವಲ್ರಕ್, ಏನ್ರಿ ನೀವು?
ಏ, ನಾ ಕೇಳ್ದೇನ್ರಿ ಸರ್, ನೀವ ಕೇಳಿದ್ರಿ ಎಲ್ಲಿ ಮಕ್ಕೋತೀರಿ ಅಂತ ಹೇಳಿ.
ಮತ್ ಊಟದ ಯಾಕೆ ಕೇಳ್ತೀರಿ ನೀವು ಅವ್ರದ್ದು?
ಏ, ಆಯ್ತ್ ತಗೋರಿ. ಬಾಂಡೆ ಪಾಂಡೆ ಏನಿಲ್ಲ, ಹೌದಿಲ್ರಿ?
ಏನೂ ಇಲ್ರಿ.
ಹೆಂಡ್ರ ಮಕ್ಕಳು ಇಲ್ಲ?
ಯಾರು ಇಲ್ಲ ಇಲ್ರಿ.
ತಂದೆ ತಾಯಿನೂ ಇಲ್ಲ?
ಏ, ಎಲ್ಲಾರು ಇಲ್ಲ ಇಲ್ರಿ.
ಅಕ್ಕಂಗ್ಯಾರು ಇಲ್ಲ?
ಯಾರು ಇಲ್ರಿ.
ಅಣ್ತಮ್ರು ಇಲ್ಲ?
ಇಲ್ಲ ಇಲ್ರಿ.
ಉದ್ಯೋಗ ರೀ?
ಕಸಬಾರಿಗೆ ಐತಿಲ್ರಿ ಮನ್ಯಾಗ?
ಅದಾವ್ರಿ.
ಐತಂತ ನೋಡ್. ಅಲ್ಲ, ಉದ್ಯೋಗರ ಏನ್ ಮಾಡ್ತೀರಿ?
ಏನಿಲ್ರಿ, ಮಂದಿ ಮನೆ ಊಟ ಮಾಡ್ತಾನ್ರಿ, ಬಂದ್ ಮನ್ಯಾಗ ಮಕ್ಕೋತಾನ. ಉದ್ಯೋಗ ಇಲ್ರಿ. ನಿಮ್ಮ ಹತ್ರ ಬಂದ್ರ ನಾಲ್ಕು ಮಾತು ಹೇಳ್ತಾನ್ರಿ. ನಾಲ್ಕು ಮಾತು ಹೇಳಿ ಮಂದಿ ಮನೆ ಊಟ ಮಾಡಿ ಬಂದ್ ಆರಾಮ್ ಮನ್ಯಾಗ ಮಕ್ಕೊಂಡ್ಬಿಡ್ತಾನ್ರಿ. ಹೋಗ್ಯಾರ. ಅದೇನೈತಿವ?
ಏನೈತೆ?
ನಿಮ್ಮಂತಾರ ಪುಣ್ಯದ ಇದ್ರ ಸಾಕು, ನಾವ್ ಮಾತಾಡ್ಕೋತ ನಾಲ್ಕು ಮಾತು ಹೊತ್ತು ಹೋಕತಿ. ಆರಾಮ್ ಮನೆ ಮುಂದೆ ಮಂದಿ ಮನ್ಯಾಗ ಊಟ ಆತ, ಮನ್ಯಾಗ ಮಕ್ಕೊಂಡ್ಬಿಡ್ತಾನ್ರಿ.
ಎಂತ ಸುಖನೋ ಯಪ್ಪ, ಜಗತ್ನ್ಯಾಗ ಇಲ್ಲಾರ ಸುಖ ನಿನ್ನ ಹತ್ರನ ಐತಲ್ಲ.
ಮೇಡಮರ, ಹೆಚ್ಚಿನ ಪಗಾರ ಕಾಶೆ ಮಾಡಿ ಚಲೋ ಬರ್ದು ಕೊಟ್ಟಿವ್ರಪ್ಪ ಜನಗಣತಿಗೆ ನಮ್ ಇಬ್ರದ್ದು ಹೆಸರು.
ಆ.
ನಡ್ರಿ.
ಹೋಗ್ ಬರ್ತೀವ್ರಿ.
ಮತ್ ಬರ್ತೀರ್ರಿ?
ಯಪ್ಪ ನಾ ಯಪ್ಪ, ನೀ ಬಾ ಅಂದ್ರು ಬರಂಗಿಲ್ಲಪ್ಪ.
ಪುಣ್ಯ ಐತಿ, ಹೋಗ್ಬಿಡ್ರಿ ಅವ ನೀವು. ಯಾರು ಬೇಡ ಬೇಡ. ಹೋಗ್ಬಿಡ್ರಿ ಅವ.
ಪುಣ್ಯ ಆತ್ಲಪ್ಪ ನಿನಗೂ.
ನಡ್ರಿ ಮೇಡಮ್ ಅವ್ರ, ನಡ್ರಿ.
ಅವ್ರು ನನ್ನ ದಡ್ಡರ್ ಮಾಡೋರು ಅವ್ರೆಲ್ಲ ನಮ್ಮ ಐತಾ ಕೇಳ್ಕೊಂಡ ನಮ್ಮ ರೇಷನ್ ಕಾರ್ಡ್ ಬಂದ್ ಮಾಡಿ ನಮ್ಮ ದಡ್ಡರ್ ಮಾಡಿ ಕುಣಿಸ್ಬಿಡವ್ರ ಅವ್ರು. ಇಂಥ ಇದನ್ನ ನಾಲ್ಕು ನಾನ್ ರೇಷನ್ ಕಾರ್ಡ್ ಯಾಕೆ ಬಂದ್ ಮಾಡ್ಲಿಪ್ಪ? ನಾ ಕ್ಯಾಟ್ ಸ್ಯಾನೆ ಸುಳ್ ಮಗ.
ನಡ್ರಿ.
ಏನ್ ಬರೀ ಇಂಥವ ಗಂಟು ಬೀಳ್ತಾವಲ್ರಿ ಕರ್ಮಕ್ಕ. ಅವಂಗಿನ ಮದ್ವಿ ಮಾಡೋದಂದ ಬಾಕಿ ಉಳಿತ್ ನಂದು. ಯಾರ್ಯಾರ ಮದ್ವಿ ಮಾಡೋ ಪಾಳೆ ಬಂತ ನಮ್.
ಓ, ನಮಸ್ಕಾರ ರೀ ಮೇಡಮ್.
ನಮಸ್ಕಾರ ಸರ್.
ಯಾಕ್ರಿ ಸರ್, ಮೇಡಮ್ ಅವ್ರ ಅಷ್ಟ ಕಾಂತಾರ ಕಣ್ಣಿಗೆ ನಿಮ್ಗ?
ಏ, ನಿಮಗೂ ಮಾಡ್ತೇನ್ರಿ.
ಏನು?
ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ.
ಏನೇನಾಯ್ತ್ರಿ, ಎಲ್ಲಾ ಮುಗ್ಸೊಂಬಂದ್ರನ?
ಏನ್ ಬಿಡ್ರಿ, ಪೆನ್ ಇಲ್ಲ ಏನಿಲ್ಲ. ಅವನವನ ಅವ್ರ ಮನ್ಯಾನ ಪೆನ್ ಇಸ್ಕೋದು, ಅವ್ರದ್ದು ಬರುದು, ಅವ್ರ ಬಾಯಾಗ ಬಾಯ್ ಪೆನ್ ಕೊಟ್ಟು ಬರುದು.
ಹೆಂಗ್ರಿ ನೀವು?
ಮರ್ತ್ ಬಂದ್ಬಿಟ್ಟೇನ್ರಿ. ಹನ್ಯಾ ಟೆನ್ಷನ್ ರೀ ಮೇಡಮ್.
ಏ, ನಿಮ್ಮ ಟೆನ್ಷನ್ ಯಾರಿಗಿಲ್ ಬಿಡ್ರಿ.
ಇಲ್ರಿ ಮೇಡಮ್ ಅವ್ರ, ಮನ್ಯಾಗ ಹೆಂಡ್ರಿ ಕಿರಿಕಿರಿ ಒಂದ್ ಬಾಳ ಐತ್ರಿ.
ಏನ್ರಿ ಸರ್, ನಮ್ಮ ಮನಿ ನಿಮ್ಗೆ ಹೆಂಗ್ ಗೊತ್ತ್ರಿ?
ಮನಿ ನಿಮ್ ಮನಿ ಕರ್ಕೊಂಡ್ ಹೋಗಿದ್ರಲ್ರಿ ಸರ್?
ಹ್ಞೂನ್ರಿ.
ನಮ್ ಸರ್ ಬಂದಾರು ಚಾ ಕೊಡ್ರತ್ತಂದ್ರಿ ನೀವು.
ಹೌದ್ರಿ.
ನಿಮ್ ಹೆಣ್ಮಕ್ಳು ತಂದ್ ಕೇಸಿಂದ ವಾಟಗಣ ನಿಮ್ ತಲೆಗೆ ಹೋಗೋದ್ರಲ್ಲ.
ಹ್ಞೂ, ಏ ಬರೋಬ್ಬರಿ ಐತ್ರಿ ಮೇಡಮ್, ಅದ ರೀ.
ಏ, ಹಂಗ ಇಟ್ಕೋಬೇಕ್ರಿ. ಹಂಗಂದ್ರ ನಾ ಇಟ್ಕೊಳ್ಳಿ ನೋಡ್ರಿ ನನ್ ಗಂಡನ.
ಹೆಂಗ್ರಿ?
ನಾ ಮುಂಜಾಲಿನ ಕಸ ಮುಸುರಿ ಒಗ್ಯಾಣ ಚಾ ಕಾಫಿ ಎಲ್ಲಾ ನನ್ ಗಂಡನ ಮಾಡ್ತಾನ್ರಿ.
ಇವ್ವ, ನನ್ನ ನೌಕರಿ ಇದ್ರು ಎಲ್ಲ ನನ್ನ ಮನಿ ಬರೋದೈತಿ.
ಪುಣ್ಯ ಮಾಡ್ರಿ ಮೇಡಮ್ ಅವರ ನೀವು.
ನಾವು ಅಯ್ಯ ಸರ್, ಹೊಂಟ್ರಿಲ್ರಿ, ಇದೊಂದ್ ಮನಿ ತಗೊಂಬರ್ರಿ.
ನಡಿ.
ಮೇಡಮ್ ಅವರ, ಬಾಳ್ ಪುಣ್ಯ ಮಾಡ್ರಿ ನೀವು.
ಓರಿ. ಏನ್ ಮಾಡೋದ್ರಿ?
ಸರ, ಇಷ್ಟೆಲ್ಲ ಮನಿ ಮಾಡ್ಬೇಕೇನ್ರಿ ಈಗ?
ಓರಿ. ಹೌದ್ರಿ, ಮಾಡಬೇಕ್ರಿ. ಇವನು ನಮಗ ಶ್ರೀಮಂತರು ಅಷ್ಟ ಬಡವರು ಅಷ್ಟ ರೀ. ಗುಡಿಸ್ಲಾದ್ರೂ ಮಾಡ್ಬೇಕು, ಅರಮನಿ ಆದ್ರೂ ಮಾಡ್ಬೇಕು. ಜನಗಣತಿಗೆ ಎಲ್ಲಾ ಜನ ಒಂದರಿ ಮೇಡಮರ.
ಎಂತ ಮಾತು ದಾರಿ ಹೇಳಿದಪ್ಪ ಯಪ್ಪ. ಮೇಡಮ್ ಅವ್ರ, ನಮಗ ದಿವ್ಸಕ್ಕ 25ರಿಂದ 30 ಮನಿ ಎಸ್ಟಿಮೇಟ್ ಕೊಟ್ಟಾರ, ನಾವ್ ಮಾಡಾಕ ಬೇಕ.
ಈ ನೀವ್ ಯಾಕಡೆ ಸಿಟ್ಟಿಗೆ ಹೇಳಕತ್ತೀರಿ?
ಏ ಮತ್ ಸೀಟಿಗೆ ಹೇಳುದನ್ರಿ, ಈ ನಮನಿ ಏನೋ ಬಿಸಿಲಾಗ ಅಡ್ಯಾಡ್ಸಿ ಅಡ್ಯಾಡ್ಸಿ ಇಡ್ತೀರಿ. ಬರೇ ನಿಮ್ಮ ಬರೇ ಮನಿ ಚಿಂತಿ, ಗಾರ್ಡನ್ ಚಿಂತಿ, ನಿಮ್ದು ಅದ ಚಿಂತೆ ಇರ್ತೈತಿ.
ನಮ್ಗೇನಿಲ್ಲ, ನಿಮ್ಗೆ ಹೆಂಡ್ರ ಚಿಂತಿ.
ಬರ್ರಿ ಬರ್ರಿ, ಹೆಂಡತಿ ಸಿಟ್ ತಂದ್ ನಮ್ಮ ಮ್ಯಾಲ ಹಾಕ್ತಾರ ಅವ್ರ.
ನಡ್ರಿ ಹೋಗೋಣ. ನಮ್ ಮ್ಯಾಗ ಹಾಕ್ತಾರ ಇವ್ರು ಹೆಂಡ್ರ ಚಿಂತಿ. ಇವೇನ್ರಿ ಸರ?
ಬರ್ರಿ ಇಲ್ಲೇ, ಬರ್ರಿ ಇಲ್ಲೇ ದಾರಿ ಐತಿ ಬರ್ರಿ.
ಅಲ್ಲ, ಭೂತ್ ಬಂಗ್ಲೆ ಆಗ್ಯಾವಲ್ರಿ ಇವು. ಮನೆಗೆ ಯಾರು ಇಲ್ಲ, ಇಲ್ಲ ಕಿಲಿ ಹಾಕ್ಯಾರ.
ಏ ಅಲ್ಲಿ ತಗದತ್ ನೋಡ್ರಿ ದಾಲಿ ತಗದತ್ ಬರ್ರಿ, ಅಲ್ಲಿ ಹೋಗೊಂಡ್ ಬರ್ರಿ.
ಇವು ಬಾಡಿಗೆ ಕೊಡೋ ಸಂಬಂಧ ಕಟ್ಸಿರ್ಬೇಕಲ್ರಿ ಮೇಡಮರ. ಮೇಡಮರ, ಏನ್ ಮಾಡಿದ್ರಿ ನಾಷ್ಟ ಮನ್ಯಾಗ?
ಅಯ್ಯ, ನಮ್ಮ ಮನೆಯವ್ರು ಇಡ್ಲಿ ಮಾಡಿದ್ರು.
ಯಾರ್ ನಿಮ್ ಮನಿಯವ್ರು ಮಾಡ್ತಾರ್ರಿ?
ಹೌದ್ರಿ, ಎಲ್ಲ ಅವ್ರ ಮಾಡ್ತಾರ.
ಓ ಓ ಮೇಡಮ್ ಅವ್ರ, ನಾಷ್ಟಾ ಬಿಡ್ರಿ ಅದನ್ನ, ಒದ್ರಿ ಅವ್ರನ್ನ.
ಏ, ನಾವ್ ನಾಷ್ಟಾ ಬಗ್ಗೆ ಮಾತಾಡ್ತೀವಿ, ಹೋದ್ರಿ.
ಏ ನಮ್ನ ಚಲೋ ಬಾನಿಪ್ಪ, ನಾ ಒಬ್ಬ ಅಡ್ಯಾಡ್ತೇನ್ರಿ, ಪಾಡಿತ್ತದ ಮೊದಲು ಸಾಕಾಗಿ ಹೋತ್ ನಿಮ್ ಸಂಗ ನಾನಾ ಹೋಗ್ಕೋತನ ಗಪ್ರಿ ಅಲ್ಲಿ.
ಹೋಗ್ಲಿ ಬಿಡ್ರಿ ಸರ್, ಎಷ್ಟ್ ಸಿಟ್ಟಿಗೆ ಹೇಳಾಕತ್ತೀರಿ? ನಾಷ್ಟಾರ ಮಾಡಿ ಬಂದಿರಿ ಇಲ್ಲ?
ಯವ್ವ, ನಾಷ್ಟಾ ಎಲ್ಲಿ ಮಾಡ್ಲಿ?
ಯಾಕ್ರಿ?
ನಿನ್ನೆ ಮನ್ಯಾಗ ರೈಸ್ ಮಾಡಿದ್ರಿ, ಅದನ್ನ ಮುಂಜಾನೆ ನಾಯಿಗೆ ಹಾಕ್ಬೇಕಂತೇಳಿ ಇಟ್ಟಿದ್ರ ಕಾಣ್ತತೆ. ಅದನ್ನ ಒಗ್ಗರಣೆ ಹಾಕಿ ನನಗೆ ಹಾಕಿ ಕೊಟ್ಟು ಬಿಟ್ಲ. ಸಾಕಾಗ ಅದನ್ನ ತಿಂದ್ಬಿಟ್ಟು ಬಂದ್ಬಿಟ್ಟೇನ್ರಿ ನಾ ಈಗ.
ಅಯ್ಯೋ, ಹಳಸಿತ್ತು ಏನಾಗಿತ್ತು?
ಅವನವನ ನಾಯಿಗೆ ಹಾಕೋದ್ ಸದಿ ನನಗೆ ಹಾಕಿ ಕೊಟ್ಟು ಕಳ್ಸ್ಯಾರ ಅವ್ರಿಗೆ.
ಮೇಡಮರ, ಇಡ್ಲಿ ಮಾರಿದ್ರ ನನಗೊಂದ್ ಸ್ವಲ್ಪ ಕರಿಬೇಕಿಲ್ರಿ ತಿನ್ನಾಕ.
ನಿಮ್ದ ಪಾಡ್ರಿ, ಇಡ್ಲಿ ದಾಸಿ ಮಾಡ್ಕೊಂಡ್ ಮಾಡ್ಕೊಂಡ್ ತಿಂತೀರಿ.
ನಮ್ಮ ಮನೆಯವ್ರು ಮಾಡ್ತಾರೆ. ನನ್ ಗಂಡ ನಮ್ಮ ಮಾವ ಬಾಳ್ ಚಲೋ ಅದ. ಪಾಪ ಅನ್ನ ಹಳಸಿತ್ತು, ಏನ್ ಮಾಡಿತ್ತು ಯಾರಿಗೂ.
ಮೇಡಮರ, ಫೋನ್ ಮಾಡ್ಬೇಕಿಲ್ರಿ. ಇಡ್ಲಿ ಅಂದ್ರ ನನಗೂ ಎರಡು ಹೊಟ್ರಿ. ಒಂದ್ 10 ಇಡ್ಲಿ ಕೊಟ್ಟಿದ್ರಿ ಅಂದ್ರ ಲೈಟ್ ಆಗಿ ನಾಷ್ಟ ಮಾಡಿ ಹೋಗ್ತೀನ್ರಿ.
ಅಯ್ಯೋ, ನೀವೊಂದ್ ಅರ್ಧ ತಾಸು ಮುಂಚೆ ಬರ್ಬೇಕಾಗಿತ್ರಿ. 10 ಯಾಕ್ರಿ, 15 ಇಡ್ಲಿ ಕೊಡ್ತಿದ್ದೆ. ಏ ನಾ ಮಾಡಕ್ಕೆ ಬಿಡಕ್ಕೆ, ನಮ್ಮ ಮಾವ ನನ್ನ ಗಂಡ ಮಾಡ್ತಾವ.
ಸರ, ಹೊಟ್ಟಿ ಉರ್ಸ್ಬೇಡ್ರಿ ನಂದು.
ಯಾಕ್ರಿ?
ಹಸಿದ ಅನ್ನ ತಿಂದು ಬಂದನ್ರಿ ಅಪ್ಪ. ನೀವು ಈ ಕಡೆ ಬೇಕಾರ ಅಲ್ಲಿ ಕುತ್ಕೊಂಡ್ ಮಾತಾಡೋಣ್ರಿ. ಈಗ ಹೊಟ್ಟಿ ಉರಿ ಆಕತೈತ್ರಿ ಅದನ್ನ ತಿಂದು ಬಂದ. ಮತ್ ನೀವ್ ಇಲ್ಲಿ ಇದನ್ನೊಂದು ಮಾತಾಡಿದ್ರೆ ನನಗೆ ಭಾಳ ಬೇಜಾರಾಕತ್ರಿ. ಆಮೇಲೆ ಮಾತಾಡೋಣ್ರಿ ಅದನ್ನೆಲ್ಲ, ಈಗ ಬಿಡ್ರಿ ಈಗ. ಸರ, ಓ ಸರ,
ಯಾರ್ ಬೇಕಾಗಿತ್ತಪ್ಪ? ಮನಿ ಖಾಲಿ ಇಲ್ಲ, ಮನಿ ಖಾಲಿ ಇಲ್ಲ.
ಅಲ್ಲ, ಬಾಡ್ಗೆ ಕೇಳಕ್ ಬಂದಂಗ ಕಾಣಕತ್ತೀವೇನ್ರಿ ನಾವ್ ಅವ್ರ ಕಣ್ಣಿಗೆ?
ಏನ್ ನಮ್ಗ ತಿಳಿವಲ್ದಾಗೈತ್ರಿಪ್ಪ ಇವ್ರು.
ಮನಿ ಅಲ್ರಿ, ಜನಗಣತಿಗೆ ಬಂದೀವಿ, ಜನಗಣತಿಗೆ.
ಬಂದ್ರ ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಬರ್ರಿ ಕರ್ಮ, ಎಲ್ಲಿ ಬಾ ಅಂತಾರ ಅಲ್ಲಿ ಹೋಗಬೇಕ ನಾವರ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಕುಂತ ಮಾತಾಡೋಣ. ಏನ್ ಬೇಕು ಬರ್ರಿ.
ನಮಸ್ಕಾರ ಸರ್.
ಹಾ ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ ಇಲ್ಲಿ. ಕುಂದ್ರಿ ಕುಂದ್ರಿ.
ಎಲ್ಲಿ ಕುಂದ್ರದ್ರಿ?
ಸರ
ಇಲ್ಲೇ ಕುಂದ್ರಿ.
ನಾವು ಟೀಚರ್ ಇದೀವ್ರಿ ಸರ.
ಟೀಚರ್ ಅದ್ರ?
ಹ್ಮ್.
ಓ ಬರ್ರಿ ಬರ್ರಿ, ಹಂಗ ಇತ್ತ ಬರ್ರಿ.
ಕುರ್ಚಿ ಇಲ್ಲೇನ್ರಿ ಸರ್?
ಕುರ್ಚಿ ಮನ್ಯಾಗ ಅದಾವ್ರಿ ಅವ. ಕುರಿ ತರ್ಬಿದಲ್ಲಿ ಅದು ತಂದಿಡು ನಾವ್ ಇಲ್ಲಿ.
ಮೇಡಮ್ ಅವ್ರ ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ, ಕುಡ್ದ ಕುಂತಾನವ ಇಲ್ಲಿ ನೋಡ್ರಿ ಇಲ್ಲಿ.
ಯಾಕ್ರಿ? ಏನ ಸರ, ಅದು ಕುಡಿದ್ರ ಸಾಯ್ತಾರೇನ್ರಿ?
ಹ್ಞೂ. ನಮ್ಮ ಮಮ್ಮಿ ಕುಡ್ದಿಲ್ರಿ, ನನಗೂ ಗೊತ್ತಿಲ್ಲ.
ಒಮ್ ಕುಡ್ದ್ ನೋಡ್ಬೇಕಿಲ್ರಿ?
ಯಾವಲ್ರಿಪ್ಪ.
ಅಲ್ರಿ ಸರ, ನೀವರ ಕುಡಿಬೇಕಿಲ್ರಿ? ಅಂಡ್ರ ಸಂಬಂಧ ಬ್ಯಾಸರ ಆಗೈತೆ ಅಂತೀರಿ.
ಯವ್ವ, ಅದನ್ನೆಲ್ಲ ಬಿಡು ಬಾ. ಅದನ್ನ ಮೊದಲು ಏನ್ ಎದಕ್ ಬಂದೀವಿ ಅದನ್ನ ಮುಗಿಸ್ಕೊನು.
ಮೇಡಮರ, ಸಾಲಿ ಮಾಸ್ತರ್ಗಳ ಪರಿಸ್ಥಿತಿ ಹೆಂಗೈತ್ ನೋಡ್ರಿ, ಎಲ್ಲೆಲ್ಲಿ ಕುಂದ್ರದು ಗೊತ್ತ ಹನಿ ಬರ್ರಿ.
ಇರ್ಲಿ ಬರ್ರಿ, ಏನ್ ಮಾಡ್ದ ಅನಿವಾರ್ಯ ಐತಿ.
ಬರ್ರಿ ಬರ್ರಿ, ಕುಂದ್ರ ಬರ್ರಿ, ಮ್ಯಾಗ ಕುಂದ್ರ ಬರ್ರಿ.
ಇಲ್ ಬಿಡ್ರಿ, ನಿಂದಿರ್ತೀವಿ ಬಿಡ್ರಿ.
ಗುರುಗಳು ಅಂತೀರಿ, ಬರ್ರಿ, ನಿಂದ್ರಿಸಿ ಮಾತಾಡೋದು ತಪ್ಪಾಕತ್ ನಮ್ದು. ಮ್ಯಾಗ ಬರ್ರಿ
ಅಲ್ರಿ,
ಮೇಡಮ್ ಅವ್ರ ಇಷ್ಟೊತ್ತನ ನಿಂತ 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 ರಗಡಾಗಿಲ್ಲ ನಿಮಗ. ಈಗ ಮಾತು ಇದ ತಗದ ನಿಮ್ದ ಕುಂದ್ರ ಬರ್ರಿ ಅಲ್ಲಿ ಕರಿ ಹಾಕ್ತಾರಲ್ಲ.
ಬರ್ರಿ ಬರ್ರಿ.
ನಡ್ರಿ ನಡ್ರಿ ಮೇಡಮರ, ಅವ್ರಿಗೆ
ಹತ್ರ ಹತ್ರಿ, ನೀವ ಹತ್ರ ಅಲ್ಲಿ ಹೋಗ್ ಕುಂದ್ರ ನಡ್ರಿ.
ಮನ್ಯಾಗ ಹೆಂಡತಿ ಕೈಯಾಗ ಬಾಂಡಿ ಯಾವಾಗ ಏನ ಒಗದ್ ಒಗದ್ ರಗಡಾಗೈತಿ ಅವ್ರಿಗೆ.
ಅದನ್ನ ನಾ ಹೇಳಾಕತ್ತೀನಿ.
ಹಾ ಕೇಳ್ರಿ, ಬಡ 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 ಕೇಳ್ರಿ, ದೌಡ್ ಹೋಗೋಣ, ನಮ್ ಕಾಲ್ ನುಸಾಕತ್ತಾವ ಅಡ್ಡಾಡಿ ಅಡ್ಡಾಡಿ. ಸರ, ಅದ್ ಸ್ವಲ್ಪ ದಯವಿಟ್ಟು ದೂರ ಸರ್ಸ್ರಲ್ಲ.
ಇದನ್ನ ಏನಂತ ತಿಳ್ಕೊಂಡ್ ಬೇವ ಅದನ್ನ?
ಏನ್ರಿ
ಕುರುಗಳ ಟಾನಿಕ್ ಬೇ ನೋಡ್, ಕೈಲಿ ಇಡ್ತೀನಿ, ಇದಕ್ಕೇನಾಕತ್ತೆ?
ಹಂಗ್ರ?
ಹಾ,
ನಾ ಎಲ್ಲ ಕುಡಿದ್ರ ಸಾಯ್ತಾರೇನ ಅಂತ ಹೇಳಿ ಮೊದ್ಲ ಮಾನಸಿಕ ಒಳಗದಾರ ನಮ್ ಸರ್, ಕುಡ್ದ್ ಗಿಡದಾರ ಅಂತ ನಾನ್ ಹಂಗ.
ಸಾಯೋದನ್ನ ಅಲ್ಲ ಅಳಬೇ ಅಲ್ಲ, ಕುರುಗಳು ಟಾನಿಕ್ ಅಳದ.
ಅಲ್ಲ,
ಮೇಡಮ್ ಅವ್ರ ಬರೀ ನಂದು ತಗೋಲಿಕ್ಕ ನಿಮ್ಗೆ ಏನೋ ಒಟ್ಟ ತಿಂದದ್ದು ಕೂಳ ದಕ್ಕಂಗಿಲ್ಲ ಕಾಣ್ತತ್ರಿ. ಅದನ್ನೆಲ್ಲ ಬಿಡ್ರಿ, ನಾ ಕೇಳ್ತೇನ್ರಿ ಬಡ ಬಡ ಪ್ರಶ್ನೆ, ನೀವು ಬರ್ಕೋರಿ.
ಏ ನನ್ನ ಅಕ್ಷರ ಅಷ್ಟ್ ದುಡ್ಡು ಆಗಲ್ರಿ ಸರ್, ನೀವ್ ಬರ್ಕೋರಿ.
ಮೇಡಮರ, ನಾ ಬರ್ಕೋತ್ನು ಅದ್ನು ಬುಕ್ ತರಿಲಿ.
ಹ್ಮ್.
ನಾಷ್ಟಾ ಬತ್ತಂದ್ರ ನಮ್ಮದು ಲೇಟ್ ಬಾಳ ಆಕೈತ್ರಿ, ಮನ್ಯಾಗ ನಾವ್ ಏನು ತಿಂದು ಬಂದಿರಂಗಿಲ್ಲ, ಆವಾಗ ನೀವು ಬರ್ಕೋಬೇಕ.
ಅಲ್ಲ, ಅವ್ರ ನಾಷ್ಟಾ ಮಾಡಕ್ ಕಾಣತಾರ ನಿಮ್ ಕಣ್ಣಿಗೆ?
ಏನ್ ಮಾಡ್ಸೋಂಗ್ ಕಾಣ್ತಾರ್ರಿ, ಕುರಿ ಪರಿ ಬಾಳ ಅದಾವು.
ಕುರಿ ಹಿಕ್ಕದ ನೋಡ್ರಿ, ತೋರಿ. ನಾಷ್ಟಾ ಅಂತ ಚಾ ಅಂತೀವ್ರಿ.
ಮೇಡಮ್ ಅವ್ರ ಸರ್ ಏನು ಅಂದ್ರಲ್ಲ?
ನಾಷ್ಟಾ ಅಂತ್ರಿ.
ಅಷ್ಟಾರೇ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನ ಇನ್ನೂ ನಾಷ್ಟ ಮಾಡಿಲ್ಲ, ಒಮ್ಮೆ ಊಟನ ಮಾಡ್ತೀನಿ ರೀ, ಅಷ್ಟು ಅನ್ಕೊಳ್ದು ಮುಗಿಸ್ಕೊಂಡು ಹೋಗ್ಬಿಡ್ರಿ.
ಬೇಕಾಗಿತ್ತೇನ್ರಿ ನಿಮಗಿದು? ಸುಮ್ಮ ಕುಂದ್ರಲ್ಲಲ್ರಿ, ಬರೇ ಮರ್ಯಾದೆನೆ ಕಳಿತೀರಿ ನಮ್ದ.
ಅಂದಂಗ ನೀವು ಎದಕ್ ಬಂದಿರಿ, ಏನೇನ್ ಕೇಳ್ತೀರಿ, ಬಡ ಬಡ ಕೇಳ್ಬಿಡ್ರಿ.
ಕೇಳ್ರಿ ಸರ್.
ಸರ ಜನಗಣತಿ ಅಂತ್ರಿ ಇದು.
ಜನಗಣತಿ ರೀ?
ಹಾನ್ ರೀ.
ಹಾಂ
ಅಂದ್ರ ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇದ್ರಿ, ಮತ್ತ ನಿಮ್ಮ ಮನ್ಯಾಗ ಏನೇನ್ ಸಾಮಾನುಗಳದಾವು ಅವನ್ನೆಲ್ಲಾನು ಲಿಸ್ಟ್ ಮಾಡ್ಕೋತೀರಿ ನಾವು.
ಹಾಂ, ಲಿಸ್ಟ್ ಮಾಡ್ಕೊಂಡು ಹೋಕ್ಕಿರಿ.
ಹಾಂ ರೀ.
ಹಾಂ, ಕೇಳ್ರಿ ಕೇಳ್ರಿ.
ಮನಿ ಎಷ್ಟ್ ಅದಾವ್ರಿ?
ಮನಿ ಇದೊಂದು ಕಟ್ಸಾಕತ್ತೇನ್ರಿ, ಇಲ್ಲಿ ಮುಂದೆ ಮೂರು ಅದಾವ್ರಿ, ಹಿಂದಿಂದ ಒಂದು ರೀ, ಒಟ್ಟ ನಾಲ್ಕು, ಇದೊಂದು ಐದು ಮನಿ ರೀ.
ಹಾ ರೀ. ಹಾ ಹಾ. ಬಂಗಾರಿ?
ಬಂಗಾರ ಒಂದು ನಾಲ್ಕೈದು ತೊಲಿ ಐತ್ರಿ.
ತಡೀರಿ ಮೇಡಮರ, ಮನಿದ್ ಬರ್ಕೋತನ.
ಓ ಏ ಬರ್ಕೊರಿ.
ಬರ್ರಿ ನೋಡುವಂತ ಪೆನ್ ಎಲ್ಲಿ ತಂದಿರಿ ಇದನ್ನ?
ಇದು ಮತ್ತೆ ಹೊಲ?
ಹೊಲ ಒಂದು 2 ಎಕರೆ ಐತ್ರಿ.
ಬರ್ಕೋರಿ ಸರ್, ಈಗ ಬರ್ಕೋರಿ, ಎಲ್ಲ ಬರ್ಕೋರಿ.
ನೋಡ್ರಿ.
ಸರ. ಮತ್ತ ನಿಮ್ ಮನ್ಯಾಗ ವಾಷಿಂಗ್ ಮಷಿನ್ ಐತ್ರಿ?
ಏ ಅದಾವ್ರಿ, ಎಲ್ಲ ಅದಾವ್ರಿ. ವಾಷಿಂಗ್ ಮಿಷನ್ ಐತ್ರಿ, ಫ್ರಿಜ್ಜುನು ಐತ್ರಿ, ಇಸ್ತ್ರಿ ಕಲ್ನು ಐತ್ರಿ.
ಮತ್ತ ಫ್ರಿಜ್ ರೀ? ಮತ್ತ ಇಸ್ತ್ರಿ ಕಲ್ರಿ? ಮತ್ತ ಕುರಿಗಳು ಎಷ್ಟ್ ಅದಾವ್ರಿ ಸರ?
ಸರ್ ಸಾವಕಾಶ ಕೇಳ್ರಿ,
ನಾ ಕೇಳ್ದಂಗ ಕೇಳ್ದಂಗ ಬರ್ಕೋರಿ.
ಅದ್ ಸ್ಪೀಡ್ ಬ್ರೇಕ್ ಆಗಂಗಿಲ್ರಿ.
ಮತ್ ಸರ ಕುರಿ ಎಷ್ಟ್ ಅದಾವ್ರಿ?
ಕುರಿ ಒಂದು 45 ಕುರಿ ಅದಾವ್ರಿ.
45 ಕುರಿ ಸರ್, ಬರ್ಕೋರಿ.
ಇದು ಹೆಂಡತಿ ಮಕ್ಳ ಎಷ್ಟ್ ಮಂದಿ ಅದಾರಿ?
ಯಾರೂ ಇಲ್ರಿ ನನಗೆ, ಯಾರೂ ಇಲ್ರಿ.
ಹೆಂಡ್ತಿರಿ?
ನನ್ನ ಲಗ್ನನ ಆಗಿಲ್ರಿ ಇನ್ನ.
ಅಣ್ಣ ತಮ್ರು ಅಕ್ಕ ತಂಗ್ಯಾರ?
ಯಾರೂ ಇಲ್ರಿ, ನಾ ಒಬ್ಬ ನೋಡ್ರಿ.
ಆಯ್ತು, ಒಟ್ಟ ಆಸ್ತಿ ಚಲೋ ಐತ್ರಿ.
ಹ್ಞೂ,
ಚಲೋ ಆಯ್ತ್ ಬಿಡ್ರಿ, ಬರ್ರಿ ಸರ್.
ಮತ್ತ ಇಟ್ಟೆಲ್ಲಾ ಆಸ್ತಿ ಇದ್ದ ನಿಮಗ್ ಹೆಣ್ಣು ಯಾಕೆ ಕೊಟ್ಟಿಲ್ಲನ್ರಿ ಯಾರ?
ಇನ್ನೂ ಸಣ್ಣ ವಯಸ್ಸು ಐತಲ್ರಿ, ಅದಕ್ಕೆ ಮದ್ವೆ ಆಗೋ ವಿಚಾರ ಮಾಡಿಲ್ರಿ ಇನ್ನ. ಹ್ಞೂ ರೀ,
ನಮಗ ಸಿಗಾಕತ್ತಾರೋ ಏನ್ ನಾವು ಹುಡ್ಕ್ಯಾಡಕತ್ತೀವೋ ಸಣ್ಣ ಸಣ್ಣ ಹುಡುಗರ್ನ. ಅಲ್ಲೊಬ್ಬ ಅವನ ಗಂಟು ಬಿದ್ದ, ಇಲ್ಲಿನೂ ಗಂಡು. ಸರ ಹೋಗೊಂಡ್ ಬರ್ರಿ.
ಸರ ನಾವ್ ನಡೀತೀವ್ರಿ ಸರ್.
ನಮಸ್ಕಾರ, ಬರ್ತೇವ್ರಿ ಸರ್.
ನಡೀತೀರಿ?
ನಮಗ್ ಇಷ್ಟೆಲ್ಲಾ ಕೋಆಪರೇಟ್ ಮಾಡಿದಕ್ಕ ನಿಮಗ್ thanks ರೀ ಸರ್.
Thanks, ಬರ್ತೇವ್ರಿ.
ಒಂದಿಷ್ಟು ಕುರಿ ಹಾಲಾರ ಕೊಡತ್ತೇಳ್ರಿ.
ಏ ಯಾಕೆ ಕುರಿ ಹಾಲ್ರಿ, ಎದ್ ಬರ್ರಿ ಆ ಕಡೆ.
ಕತ್ತಿ ಹಾಲಾರ ಕೊಡ್ತೀರಿ ಮಾಸ್ತರಿಗೆ ಅವಂಗ.
ನಮಗ ಅಲ್ಲ, ನಮಗ್ ಬ್ಯಾಸರ ಆಗೈತೆ ಆ ಕಡೆ ಅಡ್ಡಾಡಿ.
ಎಣ್ಣಿ ಚಕ್ರ ಬರತ್ರಿ ಮೇಡಮ್ ಅರ ಹಸದ.
ಸರ್ ಬರ್ತೇವ್ರಿ.
ಹಾಂ,
ಹಾ ನಡ್ರಿ.
ಅಲ್ಲ ಮೇಡಮ್ ಅವ್ರ ನಿಂದ್ರಿ ಇಲ್ಲಿ. ಅಲ್ಲ ಎಲ್ಲ ಕೇಳಿದ್ರಿ ನಾನು, ಮತ್ತು ನಾವೊಂದು 4 ಪ್ರಶ್ನೆ ಕೇಳ್ತೇನೆ, ಉತ್ತರ ಕೊಟ್ಟವ್ರಲ್ಲ ನನಗೆ.
ಏ ಏನ್ರಿ ಎಲ್ಲಾರು ಸಾಲಿ ಕಲ್ತಾರ ಅದೀವಿ ಸರ್ಗಳು ನಾವು.
ಹೌದ್ರಿ?
ಏ ಬೇಕಾದ್ ಕೇಳಿ ಪ್ರಶ್ನೆ
ಹಾಂ, ಈಗ ಈ ಮನಿ ಅರ್ಧಕ್ಕೆ ನಿಂತತ್, ಯಾಕೆ ನಿಂತತ್ ಗೊತ್ತೇನ್ರಿ?
ಸರ್. ಯಾಕ್ರಿ?
ಸಾಲ ಸಿಗ್ಲಾರ್ದಕ್ಕೆ ನಿಂತತ್ರಿ, ಯಾರು ರೊಕ್ಕ ಕೊಡವಲ್ರಿ. ಮುಂದೆ ಬ್ಯಾಂಕ್ನ್ಯಾಗ ರೊಕ್ಕ ಅದಾವ ಅಂತಂದ್ರಿ, ಅದ್ರ ಮ್ಯಾಗ ನನಗೆ ತಿಂಗಳ ಪೆನ್ಷನ್ ಬರ್ತೈತ್ರಿ, ಅದನ್ನ ತಗೊಂಡು ಬದುಕೊಂಡ್ ಹೊಂಟೇನಿ. ಇನ್ನು ಕುರಿ ಅದಾವ್ರಿ, ಈ ಕುರಿ ಮೇಯಿಸ್ಬೇಕಾದ್ರೆ ಎಷ್ಟು ಕಷ್ಟ ಆಕತ್ತೆ ಅನ್ನೋದು ಗೊತ್ತೈತೇನ್ರಿ ನಿಮ್ಗೆ? ಹಾಂ, ನಿಮ್ಗೇನು ಗೊತ್ತ್ರಿ? ಅಲ್ಲ, ನಿಮಗೆ ಜನಗಣತಿ ಮಾಡಂತ ಹೇಳ್ಯಾರು, ಏನೋ ಬಂಗಾರ ಎಷ್ಟೈತಿ, ರೊಕ್ಕ ಎಷ್ಟೈತಿ ಅಂತ ಕೇಳಾಕ ಕಳ್ಸ್ಯಾರ ನಮ್ಮನ್ನ. ನಾನು ನೀವು ಹೇಳ್ದಂಗ ಹ್ಞೂ ಹ್ಞೂ ಅಂತ ಅನ್ನೆ, ಇದನ್ನ ನಡ್ಸಿರ ನೀವು ಊರಾಗ ಕಾರ್ಬಾರ?
ಸರ ಗೌರ್ಮೆಂಟ್ ರೂಲ್ಸ್ ಏನೈತಿ ಅದ್ ನಷ್ಟ ಫಾಲೋ ಮಾಡತ್ತೀವ್ರಿ ನಾವು.
ಗೋರ್ಮೆಂಟ್ ರೂಲ್ಸ್ದವ್ರ ಏನ್ ಬಂಗಾರ ಎಷ್ಟ, ಆಸ್ತಿ ಎಷ್ಟ, ಮನಿ ಎಷ್ಟ ಅಂತ ಕೇಳ್ತಾರನ?
ಮತ್ ನಿಮ್ ಹಕಬಾದಿ ಎಲ್ಲ ಲಿಸ್ಟ್ ತಗೊಂಬ ಅಂದಾರ್ರಿ ಅವ್ರ.
ಸರಳ ಅದ ಏನ್ ಬರ್ಕೊಂಡಿರಿ ಹರಿದ್ ಹೋಗಿರಿ, ಇಲ್ಲಾಂದ್ರ ನಾನು ಸಾಲ ತೀರ್ಸೋರಿ, ನಿಮ್ಮನ್ನ ಮುಂದಕ್ಕ ಬೀಳುದಿಲ್ಲ ನಾ. ಆಟ ಹಚ್ಚಿರಿ ಮ್ಯಾಲ್ಕ. ಆ
ಅಲ್ರಿ, ಬ್ಯಾಂಕ್ನ ಬಂಗಾರ ಐತೆ ಅಂತೀರಿ, ಅದು ಅದು ಅದ ಮಾರಿ ಇಲ್ಲ ಒತ್ತಿ ಇಟ್ಟು ಇದು ಮಾಡ್ರಿ, ಜೀವನ ಮಾಡ್ರಿ.
ಬಂಗಾರ ಒತ್ತಿ ಇಟ್ಟಿನವ, ಅದನ್ನ ಬಿಡಿಸ್ಕೊಳಕ ಆಗವಲ್ ನನ್ಗ. ಕುರಿನೂ ಅದಾವು, ಮನಿನೂ ಕೊಡ್ತೀನಿ, ಇದನ್ನ ಲೆಕ್ಕ ನಿಮ್ಗೆ ಕೊಡ್ತೀನಿ, ನಂದ ಸಾಲ ಆಗೈತಿ ಲೆಕ್ಕ ತಗೋರಿ, ಎಲ್ಲಾ ಕೂಡಿ ಬಂದದ್ದ ಅದನ್ನ ನನಗೆ ಸರಿಪಡಿಸಿ ಹೋಗ್ಬೇಕ ನೀವು, ಬಿಡಂಗೆ ಇಲ್ಲ ನಿಮ್ನ.
ಏನ್ ನಾವ್ ಯಾಕ್ರಿ?
ಏನ್ ಆಟ ಹಚ್ಚಿರ ಮ್ಯಾಲ್ಕ?
ನಡ್ರಿ ನಡ್ರಿ
ರಿಟೈರ್ಡ್ ಆಗೋ ಮಟ ದುಡಿದ್ರು ನಮ್
ಹಾ,
ನಡ್ರಿ.
ಪಗಾರ
ಆಟ ಹಚ್ಚಿರ ಮ್ಯಾಲ್ಕ, ಬರ್ರಿ ಇಲ್ಲಿ, ಸುದ್ದ ಮಾಡ್ಕೊಟ್ ಹೋಗಾಕ ನಿಂದ್ರಿ ಇಲ್ಲಿ, ಹಂಗ ಯಾಕೆ ಹೋಗ್ತೀರಿ?
ನಮ್ ಕೈಯಾಗ.
ಯಪ್ಪಾ.
ಮೇಡಮ್ ಅವ್ರ.
ಓರಿ.
ಪಾದಲ್ ನೋಡ್ರಿ ಅವ.
ಯಪ್ಪ, ಹೋದಾರಿ. ಆ.
ಮೇಡಮ್ ಅವ್ರ.
ಹೋರಿ.
ನನಗ್ ಹೇಳಾಕ ಬಂದಾಗೂ ಇಟ್ಟು ಸ್ಪೀಡ್ ಓಡಿ ಬಂದಿದ್ದಿಲ್ಲ. ನಾವ್ನ ಆ ನಮನಿ ಓಡಿಸ್ಬಿಟ್ಟು ನಮ್ಮನ್ನ ಸಾಕಾಗಿ ಹೋತ್ರಿಪ್ಪ.
ಚಲೋ ಓಡ್ಸ, ನಿಮ್ನ ಓಡ್ಸಿ ಚಲೋ ಆಯ್ತಲ್ಲ, ನನ್ ಯಾಕೆ ಓಡ್ಸಿದವ ಅಂತ ಗೊತ್ತಾಗ್ಲಿಲ್ರಿ ನನಗ.
ಅಲ್ರಿ ಮೇಡಮ್ ಅವ್ರ, ಇಲ್ಲ ಸಲದ ಪ್ರಶ್ನೆ ಕೇಳಿದ್ರ ಆಮ್ಯಾಗ ಕೇಳ್ತಾನ್ರಿ ನಿಮಗ.
ನಾ ಯಾಕೆ ಕೇಳ್ರಿ, ನೀವು ಕೇಳಿರಿ.
ಮೇಡಮರ.
ಓರಿ.
ನಾವೇನ್ ಜನಗಣತಿಗ್ ಬಂದಿವು ಏನ್ ಇವನು ಸಾಲ ಹರಿಯಾಕ್ ಬಂದಿವ್ರಿ?
ನನಗ ತಿಳಿಲಿಲ್ಲ ಇವ್ನು ಅವನ ಏನ್ ಕಂಟ್ ಬೀಳಾಕತ್ತೂರಿ ದಿನಾ ಒಂದೊಂದ್ ನಮಗ. ನಡ್ರ ಕಡೆ ಮುಂದ್ ಒಂದ್ 10 ನಿಮಿಷ ಕುಂತ ಹೋಗಮ್ಮ, ಹೋಗೇ ಬಿಡಮ್ರಿ.
ಕಾಲ್ಬಾರ್ದ ಅವನ್ರಿ.
ಯಾಕ್ರಿ?
ತಗೊಂಡ್ ಕಟ್ಟದಾರ ಕಟ್ರಿ ನಮ್ಮನ್ನ. ಸಾಕಾಗಿ ಹೋತ್ ನಿಮ್ ಸಂಬಂಧ, ಮತ್ ಕೂತ್ ಹೋಗೋರತ್ತ. ಇಟ್ಟೋತನ ಕೂತಿ ಸಾಕಾಗಿಲ್ಲ ನಿಮಗ.
ಬರ್ರಿಯಪ್ಪ.
ಬಿಡ್ರಿ, ಹಂಗ್ಯಾಕ್ ಮಾಡಾಕತ್ತೀರಿ?
ಬರ್ರಿ ಬರ್ರಿ.
ನಮಗ್ ಹತ್ತೈತೆ, ನಿಮಗ್ ಹತ್ತೈತೆ.
ಏ ತರಿ, ನಮ್ದು ತರಿ ಆ ಕಡೆ ಏನಾರ ಮಾಡ ನಡ್ರಿ ಸುಮ್ನ ಆ ಕಡೆ. ಓ ಕಾಲ.
ನಮ್ಮ ಹೆಣ್ಮಕ್ಳು ಬಡಿ ಹೊತ್ನ್ಯಾಗೂ ಇಟ್ಟು ಓಡಾಡಿಲ್ರಿ ನಾ.
ಯಪ್ಪ, ಚಲೋ ಬಡಿತೀರಿ ನಡ್ರಿ.
ಆದ್ರೂ ನಿಮ್ಮದು ಒಂದ್ ಹನಿ ಬರಲ್ರಿ ಮೇಡಮ್ ಅವ್ರ.
ಯಾಕಂತೀರಿ?
ದೇವ್ರಂತ ಕಾಣಿಸಿಕಾರ ನಿಮಗ ಶ್ರೀರಾಮಚಂದ್ರ.
ಏ ನಾ ನಿಮ್ ಮೊನ್ನೆ ಅಂದಿದ್ನಿಲ್ರಿ.
ಹ್ಞೂನ್ರಿ.
ಏ ಹೇ ಹೇ, ದೇವ್ರಕ್ಕಿಂತ ಹೆಚ್ಚು ನನ್ನ ಗಂಡ.
ಮೇಡಮ್ ಅವ್ರ, ನೀವ್ ಇಷ್ಟೆಲ್ಲಾ ನೀವು ನೌಕರಿ ಮಾಡಿ ಅವನ್ ಕಡೆ ಚಾಕ್ರಿ ಮಾಡಿಸ್ತೀರಿ, ನಾವ್ ನೌಕರಿ ಮಾಡಿನೂ ಚಾಕ್ರಿ ಮಾಡ್ಬೇಕ್.
ನಿಮ್ಮ ಹಣೆ ಬರ್ರಿ ಇದು. ಕರೀರಿ ಯಾರಿ. ಆ ಹಾ.
ನಡ್ರಿ ಮೇಡಮ್ ಅವ್ರ, ಏನ್ ಬಿಸಿಲ್ರಿ ಮೇಡಮ್ ಅವ್ರ.
ಓರಿ.
ಕರೀರಿ, ಬಿಸಿಲು ಬಾಳ ಐತಿ. ನೀರರ ಶರ್ಬತ್ತರ ತರಸ್ರಿ.
ಏನ್ ತರ್ಸ್ಬೇಕ್ರಿ?
ನೀರರ ಶರ್ಬತ್ರ.
ನಮ್ಮ ಮನೆಗ್ ಬಂದಿರನ?
ಏನಿಲ್ರಿ, ಹೆಣ್ಮಕ್ಳು ಕರೆದ ಒಂದ್ ಸ್ವಲ್ಪ ಕೇಳಿದ್ರಿ ಅಂದ್ರ ಪಟ್ಟ ತಂದ್ ಕೊಡ್ತಾರ.
ಆಗಂಗಿಲ್ರಿ, ಕರೀರಿ ನೀವ ಇಬ್ರು. ನನಗ ರಗಡ್ ಆಗೈತೆ ಕಡೆ.
ಬಾಕ್ಲ ಬಿಡ್ರಿ.
ಅಕ್ಕಾರ, ಓ ಅಕ್ಕಾರ.
ಮೇಡಮ್ ಅವ್ರ, ಬಾರಸ್ರಿ, ಬಾಕ್ಲ ಬಾರಸ್ರಿ. ಕರೀರಿ ಯಾರದಾರು.
ಏನ್ರಿ? ಅಲ್ಲ ಕರ್ದಿನಿಲ್ರಿ, ಇಲ್ಲಿ ಬಾಗ್ಲ ಬಡೀರಿ ನೀವು.
ನಿಮ್ಗೇನ ಬಾಕ್ಲ ಬಡಿಯೋಂಕ ಅಂತನ್ರಿ ನಾ?
ಹಂಗಲ್ರಿ, ನೀವ್ ಬಾಗ್ಲ ಬಾರ್ಸ್ರಿ, ಬರ್ತಾರ.
ನೀವು ಬಾರಸ್ತೀರಿ ನಿಲ್ಲೋ, ಇನ್ನಕ್ಕೆ ನಾ ಬಾರಸಲ್ಯೋ?
ನೀವು ಗಂಡ ಮಕ್ಳು ಹೌದಲ್ರಿ?
ಹಾ, ನಾನಾ ಬಾರಸ್ತೀನಿ ತೋರ್ವ.
ಕಲದ್ ಬಿಟ್ಟಾರ ನೋಡಿ ಹೆಣ್ಮಕ್ಳು.
ಅಕ್ಕಾರ, ಓ ಅಕ್ಕಾರ, ಅದಾರ ಇಲ್ಲಿ ನೋಡ್ರಿ ಇವ್ರು.
ಆ ಮೇಡಮ್ ಅವ್ರ ಅಂತ ಹೋದ್ರಿ ನೋಡುನು.
ಓ ಮೇಡಮ್ ಅವ್ರ, ಮೇಡಮ್ ಅವ್ರ.
ಅದಾವ ಸತ್ತಾವ ನೋಡ್ರಿ ಒಳಗ್ ಹೊಸು.
ಓ ಗಪ್ ಕುಂಡ್ರಿ ನೀವು, ಈ ಕಡೆ ನಾನು ಕ್ವಾಂದಾರ ಅವ್ರು.
ಏನ್ರಿ ರಣ ರಣ ಬಿಸಿಲು ಮೊದ್ಲಾ ಕಡೆ.
ಹೇಳಿದ್ರೆ
ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.